Hi hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Tractor information Kannada YouTube channel. ಇವತ್ತಿನ ವಿಡಿಯೋದಲ್ಲಾದ್ರೆ ದಾವಣಗೆರೆ ಡಿಸ್ಟಿಕ್ ದಾವಣಗೆರೆ ಡಿಸ್ಟಿಕ್ ಹರಪನಹಳ್ಳಿ ತಾಲೂಕಾ ಉಚ್ಚಂಗಿದುರ್ಗ ಸೆಕೆಂಡ್ ಶೋರೂಮ್ ಹತ್ರ ಆದ್ರೆ ಇದೀವಿ. ಡಾಕ್ಯುಮೆಂಟ್ಸ್ ಕೂಡ ನೋಡ್ಕೇಳ್ರಿ. ಹಾಗೆ ನೋಡಿ, ನಿಮ್ ಮುಂದೆ ಇವರು ಸೆಕೆಂಡ್ ಶೋರೂಮ್ ಓನರ್ ಆದ್ರೆ ಇದಾರೆ. ಅವ್ರ ಮಾತಲ್ಲಿ ಪ್ರೈಸ್, ಮಾಡಲ್, ಹಾಗೆ ಲೋನಿಂದು ಎಲ್ಲ ಕೂಡ ತಿಳ್ಕೊಳೋಣ. ಇವ್ರ ಹತ್ರ ಪ್ರತಿ ಒಂದು ಗಾಡಿನೂ ಕೂಡ ಗೇಟ್ ಹೊರಗ್ ಹೋಗ್ತೈತೆ ಅಂದ್ರೆ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸೆ ಕೊಡೋದಂತ ಹೇಳ್ತಾರೆ. ಆದ್ರೆ ನೀವು ಲೋನಿಗೆ ತಗೊಳ್ರಿ, ಇಲ್ಲ ಅಥವಾ ಕ್ಯಾಶ್ ಕಟ್ ತಗೊಂಡ್ರು ಕೂಡ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸೆ ಕೊಡೋದಂತ ಹೇಳ್ತಾರೆ. ಬರ್ರಿ ಸರ್. ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರೋಹಿತ್ ಅಂತಂದು.
ಹ್ಮ್ ಸರ್, ನಿಮ್ಮ ಅಡ್ರೆಸ್ ಅದು?
ಸರ್, ಇದು ದಾವಣಗೆರೆ ಡಿಸ್ಟಿಕ್ ಬರುತ್ತೆ, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ.
ಹ್ಮ್. ಹ್ಮ್ ಚಿತ್ರದುರ್ಗ. ಸರ್, ನಿಮ್ಮ ಹತ್ರ ಈಗ ಶ್ರಾವಣದಲ್ಲಿ ಆಫರ್ ಅಂತ ನನ್ ಕೂಟ ಹೇಳಿದ್ರಿ.
ಸರ್, ಒಳ್ಳೆ ಬೆಸ್ಟ್ ಪ್ರೈಸ್ ಕೊಡೋ ಸರ್, ಎಲ್ಲ ಗಾಡಿಗೂ ಬೆಸ್ಟ್ ಪ್ರೈಸ್ ಕೊಡೋ.
ಹ್ಮ್, ನೋಡೋಣ್ರಿ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra two seven five T U X P plus. Sir, ಇದು ಹೇಳಿ ಸರ್, ಇದು ಪ್ರೈಸ್, ಮಾಡಲ್? ಎಷ್ಟು ಎಚ್ ಪಿ ಬರುತ್ತೆ?
ಸರ್, ಇದು ಮಹೇಂದ್ರ ಟೂ ಸೆವೆನ್ ಫೈವ್ ಮೂವತ್ತೊಂಬತ್ತು ಎಚ್ ಪಿ ಬರುತ್ತೆ.
ಓಕೆ.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಇದು.
ಹ್ಮ್.
ಆ, ಇದು ನಾಲ್ಕು ಎಂಬತ್ತು ಹೇಳ್ತೀವಿ, ಅದರಲ್ಲೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್. ಒಂದ್ ಒಂದ್ ವರ್ಷ ಇನ್ಶೂರೆನ್ಸ್ ಕೂಡ ಇರುತ್ತೆ.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ?
ಸರ್, ಇದು ಗಂಟೆ ಒಂದು ಎಂಟ್ನೂರು ಗಂಟೆ ಓಡಿದೆ ಸರ್ ಅಷ್ಟೇ.
ಎಂಟ್ನೂರು.
ಹ್ಮ್.
ಹಾಗೆ ಇವ್ರ ಹತ್ರ ಏನಂದ್ರೆ ಎಂಟ್ನೂರು ಗಂಟೆ, ಏಳ್ನೂರು ಗಂಟೆ, ಆರ್ನೂರು ಗಂಟೆ ಅಷ್ಟೇ ಓಡಿರ್ತಾವ ಫ್ರೆಂಡ್ಸ್. ಯಾಕಂದ್ರೆ ಮಾಡೆಲ್ ಗಾಡಿನೇ ತರ್ಸ್ ತರ್ಸ್ತಾರೆ ಇವರು. ಮಾಡೆಲ್ ಈಗ ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು ಅವೇ ಬರ್ತಾವ ಇವ್ರ ಹತ್ರ. ಒಳ್ಳೆ ಓಲ್ಡ್ ಮಾಡೆಲ್ ಅನ್ನೋದು ರೇರ್ ಸಿಕ್ಕರೆ ಅದು ಕೂಡ ಪ್ರೈಸ್ ಕಡಿಮೆ ಪ್ರೈಸ್ಗೆ ಹಾಕಿ ಕೊಡ್ತೀವಿ ಅಂತ ನಾ ಅವ್ರಾದ್ರೆ ಹೇಳ್ತಾ ಇದಾರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W.
Sir, ಇದು ಎಫ್ ಡಬಲ್ ಇ ಸ್ವರಾಜ್ ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು.
ಹ್ಮ್ ಹ್ಮ್ ಹ್ಮ್.
ಸರ್, ನಾಲ್ಕು ಎಪ್ಪತ್ತು ಹೇಳ್ತೀವಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹ್ಮ್
ಲೋನ್ ಆಗುತ್ತೆ, ಲೋನೇ ಫುಲ್ ಆಗುತ್ತೆ ಸರ್.
ಸರ್, ಎಷ್ಟು ಎಚ್ ಪಿ ಸರ್?
ಸರ್, ಮೂವತ್ತರ ಮೂವತ್ತು ಮೂವತ್ತಾರು ಎಚ್ ಪಿ ಬರುತ್ತೆ ಸರ್.
ಮೂವತ್ತಾರು ಎಚ್ ಪಿ. ರನ್ನಿಂಗ್ ಅವರ್ಸ್ ಎಷ್ಟು ಓಡಿದ್ರೆ?
ರನ್ನಿಂಗ್ ಅವರ್ಸ್ ಸಾವಿರ ಚಿಲ್ಲರೆ ಓಡಿದೆ ಸರ್.
ಇದು ಸಾವಿರ ಚಿಲ್ಲರೆ ಓಡಿದೆ ಫ್ರೆಂಡ್ಸ್. ಟೈರ್ಸ್ ಆದ್ರೆ ನಾಲ್ಕು ಕೂಡ ಎಂ ಆರ್ ಎಫ್ ಟೈರ್ ಹಾಕ್ಸ್ಕೊಟ್ಟು ಹಾಕ್ಸಿ ನಿಲ್ಸಿದಾರೆ ಗಾಡಿ. ಆದ್ರೆ ಸಾವಿರ ಗಂಟೆ ರನ್ನಿಂಗ್ ಆಗಿದೆ. ಏನ್ ಟೈರ್ಸ್ ಹೊಸವಾದವಲ್ಲ ಅಂತ tyre M R F tyre ಹಾಕ್ಸಿ ನಿಲ್ಸಿದಾರೆ. ಟೈರ್ ಸಮೇತ ಸೇರ್ಸಿ ಹೇಳ್ತಿದಾರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಆರ್ ಎಕ್ಸ್ ಸೋನಾಲಿಕಾ.
ಸರ್, ಇದು ಸೋನಾಲಿಕಾ ಆರ್ ಎಕ್ಸ್ ಸರ್. ಇದು ಬಾರಿ ಬೇಡಿಕೆ ಗಾಡಿ ಇರುತ್ತೆ ಅದು.
ಹ್ಮ್. ಹ್ಮ್ ಹೌದ್ರಿ.
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡ್ಲು, ಸಾವಿರದ ಮುನ್ನೂರು ಗಂಟೆ ನೋಡಿ ಸರ್ ಗಾಡಿ.
ಹ್ಮ್. ಹೌದು.
ಲೋನ್ ಆಗುತ್ತೆ, ಫು- ಗಾಡಿ ಎಷ್ಟೈತು ಫುಲ್ ಲೋನ್ ಆಗುತ್ತೆ.
ಲೋನ್. ಹ್ಮ್.
ಸರ್, ಒಂದು ನಾಲ್ಕು ಎಂಬತ್ತು ಹೇಳ್ತೀವಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W. ಹೇಳಿ ಸರ್ ಇದ್ರದ್ದು.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು Swaraj seven three five F double E.
ಹ್ಮ್. ಹ್ಮ್.
Sir, ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋ, ಒಂದು ಇನ್ಶೂರೆನ್ಸ್ ಕೂಡ ಕೊಡ್ತೀವಿ.
ಹ್ಮ್. ಓಕೆ.
ಹ್ಮ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಲೋನ್ ಆಗುತ್ತೆ. ಲೋನ್ ಬೇಕಾದ್ರೆ ಒಂದು ನಾ- ನಾಲ್ಕು ನಾಲ್ಕು ಇಪ್ಪತ್ತು, ನಾಲ್ಕು ಮೂರು, ನಾಲ್ಕೂವರೆ ಬಿಟ್ಟು ಸರ್. ಸಿಬಿಲ್ ಚೆನ್ನಾಗಿದ್ರೆ.
ಎಷ್ಟು ಗಂಟೆ ರನ್ನಿಂಗ್ ಆಗೈತ್ರಿ?
ರನ್ನಿಂಗ್ ಸರ್, ಇದು ಏ- ಏಳ್ನೂರು ಗಂಟೆ ಹೊಡೆ ಸರ್ ಅಷ್ಟೇ.
ಏಳ್ನೂರು. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ಯಾಕ್ ಸೈಡ್ ಆದ್ರೆ ಎಂ ಆರ್ ಎಫ್ ಟೈರ್ ಹಾಕ್ಸಿ ನಿಲ್ಸಿದಾರೆ ಈ ಗಾಡಿಗೆ. ಆದ್ರೆ ಏಳ್ನೂರು ಗಂಟೆ, ಏಳ್ನೂರ ಐವತ್ತು ಗಂಟೆ ರನ್ನಿಂಗ್ ಆಗೈತೆ ಅಂತ ಹೇಳ್ತಾರೆ. ಬೆಸ್ಟ್ ಟ್ರಾಕ್ಟರ್ಸ್ ಆದ್ರೆ ಇಲ್ಲಿ ಅದಾವ ಫ್ರೆಂಡ್ಸ್, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಕಡಿಮೆ ಪ್ರೈಸ್ ಅಲ್ಲೇ ಲೋನ್ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಫಾರ್ಮ್ ಟ್ರ್ಯಾಕ್. ಹೇಳಿ ಸರ್, ಇದು ಫೈನಲ್ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್, ಲೋನ್ಗಲ್ಲ, ಕ್ಯಾಶ್ಗೆ.
ಸರ್, ಇದು final ಚಾಂಪಿಯನ್ ಸರ್, ಫಾರ್ಮಟ್ರಾಕ್ Champion thirty nine ಅಲ್ಲ, ಲೋನ್ ಪಾಪ ಕಸ್ಟಮರ್ ಲೋನ್ ಲೋನ್ ಸಿಗುತ್ತೆ.
ಕ್ಯಾಶಿಗೆ ಹೇಳ್ಬಿಟ್ಟು. ಹಾ. ಲೋನ್ ಸಿಗುತ್ತಾ?
ಲೋನ್ ಮಾಡಿಸ್ಕೊಡೋಣ ಅಂತ.
ಹಾ.
ಮೂರು ಮೂವತ್ತು ಹೇಳ್ತೀವಿ ಸರ್, ಸ್ವಲ್ಪ ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹಾ, ವಿತ್ ಇನ್ಸೂರೆನ್ಸ್.
ಹೌದು, ಒಂದ್ ಇಯರ್ಸ್ ಇನ್ಶೂರೆನ್ಸ್.
ಏನ್ ಮಾಡಲ್ ರೀ?
ಸರ್, ಎರಡ್ ಸಾವಿರದ ಇಪ್ಪತ್ತು ಸರ್ ಮಾಡಲಿ.
ಎರಡ್ ಸಾವಿರದ ಇಪ್ಪತ್ತು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra Yuvo Tech Plus five seven five. ಹೇಳಿ ಸರ್ ಇದ್ರದ್ದು.
ಸರ್, ಫೈವ್ ಸೆವೆನ್ ಫೈವ್ ಇದೆ, ಫೈವ್ ಏಟ್ ಫೈವ್ ಇದು.
Five eight five, okay, sorry.
ಐವತ್ತು ಎಚ್ ಪಿ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಎಂಟಿದು ಸರ್. ಐದು ಇಪ್ಪತ್ತು ಹೇಳ್ತೀವಿ, ಒಂದು ನಾಲ್ಕು ಎಪ್ಪತ್ತರ ಮಟ್ಟ ಬಂದ್ರೆ ಕೊಟ್ಬಿಡ್ತೀನಿ ಸರ್ ಇದು.
ನಾಲ್ಕು ಎಪ್ಪತ್ತು.
ಹೌದು, ಕ್ಯಾಶಿಗೆ ಸರ್ ಇದು, ಕ್ಯಾಶಿಗೆ ಇದೆ.
ಕ್ಯಾಶ್ ಕ್ಯಾಶಿಗೆ ಅದು ವುಡ್ಡು ಬಂಪರ್ ಸಮೇತ.
ಹಾ, ನಾಲ್ಕು ಎಪ್ಪತ್ತರ ಮಟ್ಟ ಕೊಡ್ತೀನಿ ಸರ್. ಹೆಂಗಿದೆ ಹಂಗೆ ಸರ್, ಎಲ್ಲ ಸೇರಿಸ್ಕೊಡ್ತೀವಿ, ಒಂದು ವರ್ಷ ಇನ್ಶೂರೆನ್ಸ್ ಸಮೇತ.
ನೋಡಿದ್ರಲ್ಲ ಫ್ರೆಂಡ್ಸ್, ಫೈವ್ ಏಟ್ ಫೈವ್ ಇದು ವುಡ್ಡು ಬಂಪರ್ ಎಲ್ಲ ಏನಿದೆಯೋ ಅದೇ ತರ ಕೊಡ್ತೀವಿ ಅಂತ ಹೇಳ್ತಾರೆ. ಫ- ಇದು ಲೋನ್ ಇಲ್ಲ, ಕ್ಯಾಶ್ ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ John Deere John Deere fifty fifty D. ಇದು ಐವತ್ತು ಎಚ್ ಪಿ ಅಲ್ರಿ ಬರೋದು ಕ್ಯಾಟಗರಿ?
ಸರ್, ಇದು ಐವತ್ತು ಎಚ್ ಪಿ ಕ್ಯಾಟಗರಿ ಬರುತ್ತೆ. John Deere four into four sir.
okay,
ಬರೀ ಸಾವಿರದ ಏಳ್ನೂರು ಗಂಟೆ ರನ್ನಿಂಗ್ ಆಗಿದೆ ಸರ್. ಬಾರಿ ಬಾರಿ ಬೇಡಿಕೆ ಇರೋಂಥ ಗಾಡಿ.
ಹೌದ್ರಿ, ಜಾನ್ ಡೀರ್ ಬೇಡಿಕೆ ಐತ್ರಿ.
ಏಳು ಲಕ್ಷದ ಐವತ್ತು ಸಾವಿರ ಹೇಳ್ತೀವಿ, ಅದ್ರಾಗ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್. ಗಾಡಿ ಗಾಡಿ ಶೋರೂಮ್ ಅಲ್ಲಿ ಹೆಂಗಿದೆ ಹಂಗಿದೆ ಗಾಡಿ ಸರ್.
ಏಳು ಲಕ್ಷ ಹೇಳ್ತೀರಾ? ಸರ್, ಲೋನ್ ಐತ್ರಿ ಇದಕ್ಕೆ?
ಸರ್, ಲೋನ್ ಇಲ್ಲ. ಲೋನ್ ಬೇಕಾದ್ರೆ ಮಾಡ್ಕೊಡೋಣ ಸರ್. ಇಲ್ಲಿ ಚೆನ್ನಾಗಿತ್ತು ಲೋನ್ ಮಾಡಿಸ್ಕೊಡೋಣ.
ಸಿಬಿಲ್ ಅಪ್ಲೈ ಆದ್ರೆ ಮಾಡಿಸ್ಕೊಡ್ತೀವಿ.
ಹಾ, ಲೋನ್ ಲೋನ್ ಮಾಡಿಸ್ಕೊಡ್ತೀವಿ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಫಾರ್ಮ್ ಟ್ರ್ಯಾಕ್ ಐವತ್ತು. ಇದು ಸರ್ ಐವತ್ತು ಎಚ್ ಬರ್ತಾರೆ ಇದೇನು?
ಹಾ, ಇದು ಫಿಫ್ಟಿ ಒನ್ ಎಚ್ ಪಿ ಬರುತ್ತೆ ಸರ್, ಫಿಫ್ಟಿ ಎಚ್ ಪಿ ಬರುತ್ತೆ.
ಹ್ಮ್
ಪವರ್ ಮ್ಯಾಕ್ಸ್ ಅಂತ ಸರ್, ಫಿಫ್ಟಿ ಎಚ್ ಪಿ ಇದು ಫಾರ್ಮಾ ಟ್ರ್ಯಾಕ್.
ಹ್ಮ್ ಹ್ಮ್
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಇದು ಸರ್.
ಹ್ಮ್
ಐದು ಹತ್ತು ಹೇಳ್ತೀನಿ, ಸ್ವಲ್ಪ ಅದರಲ್ಲೂ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್. ಒಂದು ವರ್ಷ ಇನ್ಶೂರೆನ್ಸ್ ಕೂಡ ಹಾಕಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four seven five X P plus. ಇದು ಸರ್, ಇದು ಹೇಳಿ ಸರ್, ಇದು ಮಾಡಲ್ ಪ್ರೈಸ್.
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು four seventy five X P plus sir.
ಹಾ,
ಇದು ಈ- ಈ ರೇಟಿಗೆ ಇಡೀ ಕರ್ನಾಟಕ ಯಾರು ಕೊಡಕ್ಕಾಗಲ್ಲ ಸರ್. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಗಾಡಿ ಕೊಡ್ತೀನಿ ಸರ್, ಎರಡ್ ಸಾವಿರದ ಇಪ್ಪತ್ತೊಂದು.
ಹೇಳ್ಬಿಡಿ ಸರ್. ಇಪ್ಪತ್ತೊಂದು.
ಒಂದ್ ಒಂದು ವರ್ಷ ಇನ್ಶೂರೆನ್ಸ್ ಸಮೇತ.
ಇದು ಎಷ್ಟು ಎಚ್ ಬರ್ತರಿ ಇದು?
ಆ, ಇದು ನಲವತ್ತೈದು ಎಚ್ ಪಿ ಬರುತ್ತೆ ಸರ್.
ನಲವತ್ತೈದು.
ಹಾ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D forty two R X. ಇವು ನಿಮಗೆ ಮಾಡೆಲ್ ಕಮ್ಮಿ ಆದ್ರೂ ಬಟ್ ರೀಸನಬಲ್ ಪ್ರೈಸ್ ಆದ್ರೆ ಕೊಡ್ತೀವಿ ಅಂತ ಹೇಳ್ತಾವ್ರ ಫ್ರೆಂಡ್ಸ್. ನೋಡಿ, ಹೇಳಿ ಸರ್.
ಇದು ಎರಡ್ ಸಾವಿರದ Sonalika R X forty two, ಎರಡ್ ಸಾವಿರದ ಹದಿಮೂರು ಮಾಡಲು.
ಹ್ಮ್ ಹದಿಮೂರು.
ಒಂದು ಎಪ್ಪತ್ತು ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್.
ಹಾ, ಒಂದು ಒಂದು ಎಪ್ಪತ್ತು.
ಒಂದು ಎಪ್ಪತ್ತು, ಬರೇ ಒಂದು ಎಪ್ಪತ್ತು, ಒಂದು ಲಕ್ಷದ ಎಪ್ಪತ್ತು.
ಇನ್ನು ಎರಡು ಸಾವಿರ ಎರಡ್ ಸಾವಿರದ ಹದಿಮೂರು ಮಾಡಲ್ ಒಂದು ಲಕ್ಷದ ಎಪ್ಪತ್ ಸಾವಿರ ಆದ್ರೆ ಹೇಳ್ತಾರ ಫ್ರೆಂಡ್ಸ್. ಒಂದು ಲಕ್ಷದ ಎಪ್ಪತ್ ಸಾವಿರ ಹೇಳ್ತಾರೆ. ಇದು ಇನ್ಸೂರೆನ್ಸ್ ಹಾಕ್ಸಿ ಬೇಕಾದ್ರೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತಾನೆ ಹೇಳ್ತಾರೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಓಲ್ಡ್ ಗಾಡಿ ಆದ್ರೆ ಈ ತರ ಇಷ್ಟು ಬೆನಿಫಿಟ್ ಪ್ರೈಸ್ ಆದ್ರೆ ಇವ್ರ ಹತ್ರ ಸಿಗ್ತತೆ. ಇನ್ನೊಂದು Mahindra Jio three six five four wheel drive ಗಾಡಿ ಸರ್, ಇದು ಮಾಡಲ್?
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೊಂದು Mahindra Jio three six five four into four ಗಾಡಿ ಇದು.
ಹಾ ಹಾ
ಇದು ಮಾಡಲ್ ಎರಡ್ ಸಾವಿರದ ಇಪ್ಪತ್ತೊಂದು, ಒಂದು ವರ್ಷ ಇನ್ಶೂರೆನ್ಸ್ ಇರುತ್ತೆ.
ಹಾ ಓಕೆ ರೀ.
ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಹಾ, ಇನ್ಸಿ insurance Loan ಇದಾರೆ?
One year insurance. ಲೋನ್ ಬೇಕು ಸಿಗುತ್ತೆ ಸರ್. ಲೋನ್ ಮೂರು ಲಕ್ಷ ಲೋನ್ ಆಗುತ್ತೆ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ V S T Shakti sir ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಇದಕ್ಕೆ ಲೋನ್ ಇಲ್ಲ.
ಹ್ಮ್
ಒಂದು ಎರಡು ಅರವತ್ತು ಕೊಡೋಣ ಸರ್ ಫುಲ್ ಕ್ಯಾಶಿಗೆ ಆದ್ರೆ. ಹದಿನೆಂಟು ಎಚ್ ಪಿ ಬರುತ್ತೆ, four into four.
ಫುಲ್ ಕ್ಯಾಶ್ ಗಾಡಿ. Final to final ಎರಡು ಲಕ್ಷದ ಅರವತ್ತು ಸಾವಿರಕ್ಕಾದ್ರೆ ಮಿನಿ ಟ್ರಾಕ್ಟರ್ ಕೊಡ್ತೀವಿ ಅಂತ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು, ಟೂ ತೌಸಂಡ್ ಟ್ವೆಂಟಿ ಟೂ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ ಮಿನಿ ಟ್ರಾಕ್ಟರ್ ಭಗವಾನ್. ಹೇಳಿ ಸರ್ ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಬರೀ ಏಳ್ನೂರು ಗಂಟೆ ಹೊಡೆದು ಸರ್.
ಹ್ಮ್ ಹ್ಮ್
ಇದು Sonalika thirty two thirty two H P ಬರುತ್ತೆ, ಬಾಗ್ಬಾನ್.
ಹಾ ಹ್ಮ್
ಪ್ರೈಸ್ ನಾಲ್ಕು ಮೂವತ್ತು ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ನೆಗೋಷಿಯಬಲ್ ಆಗುತ್ತೆ ಸರ್.
ಹ್ಮ್ ಲೋನ್ ಆಗತ್ರ?
ಲೋನ್ ಆಗುತ್ತೆ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W sir, ಹೇಳಿ ಸರ್ ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇದು.
ಹಾ.
ಇದಕ್ಕೂ ಲೋನ್ ಆಗುತ್ತೆ.
ಹಾ.
ಫುಲ್ ಲೋನ್ ಆಗುತ್ತೆ. ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿ ಸಾಕು ಇದಕ್ಕೆ.
ಹಾ.
Seven three F double E sir, ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ಒಂದು ನಾಲ್ಕು ಎಂಬತ್ತರ ಮಟ್ಟ ಆಗುತ್ತೆ ಸರ್.
ಹ್ಮ್. ಹ್ಮ್. ರನ್ನಿಂಗ್ ಅವರ್ಸ್ ಎಷ್ಟು ಹೊಡಿದ್ರೆ?
ರನ್ನಿಂಗ್ ಅವರ್ಸ್ ಏಳ್ನೂರು ಗಂಟೆ ಹೊಡೆ ಸರ್ ಅಷ್ಟೇ.
ಏಳ್ನೂರು ಗಂಟೆ.
ಹಾಂ
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Swaraj seven three five F W ಇದ್ರ ಸರ್.
ಸರ್, ಇದು ಸೇಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು F double E.
ಹ್ಮ್. ಹ್ಮ್.
Price ಒಂದು ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕು ಎಪ್ಪತ್ತರ ಮಟ್ಟ ಆಗುತ್ತೆ ಸರ್.
ಇದು ಏಳ್ನೂರು ಗಂಟೆ ಎಂಟ್ನೂರು ಗಂಟೆ ಓಡುತ್ತೆ
ಹಾ, ಏಳ್ನೂರು ಎಂಟ್ನೂರು ಗಂಟೆ ಅಷ್ಟೇ ಸರ್, ಪೂರ ಹೊಸ ಗಾಡಿನೇ.
ಹೊಸ ಗಾಡಿ. ಹಾಗೆ ಇವ್ರ ಹತ್ರ ಇನ್ನೊಂದೇನಂತಂದ್ರೆ ಟೈರ್ಸ್ ಹೌದಿದ್ರೆ ಟೈರ್ಸ್ ಬೇಕು ನಾವು ಹಾಕ್ಸ್ಕೊಡ್ರಿ, ನಾವು ಮತ್ತೆ ಹೊರಗಡೆ ತಗೋಣ ಬದ್ಲಿ ಅಂತ ಹೇಳಿದ್ರೆ ಇವ್ರು ಟೈರ್ ಕೂಡ ಹಾಕ್ಸ್ಕೊಡ್ತಾರೆ. ಅಂದ್ರೆ ಇವ್ರ ಪ್ರೈಸ್ ಏನು ಟೈರ್ಸ್ ಹೊರಗಡೆ ಬೀಳ್ತಾವೋ ಅದೇ ರೇಟಿಗೆ ಹಾಕ್ಸ್ಕೊಡ್ತೀವಿ ಅಂತಾನು ಕೂಡ ಹೇಳ್ತಾವ್ರ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D I thirty five R X.
Sir, ಇದು Sonalika D I thirty five R X ಎರಡ್ ಸಾವಿರದ ಇಪ್ಪತ್ತ್ ಮೂರು sir.
Okay,
ಬರೀ ಇನ್ನೂರು ಗಂಟೆ ಹೊಡೆ ಸರ್ ಅಷ್ಟೇ ರನ್ನಿಂಗ್ ಇದು.
ಬರೀ ಇನ್ನೂರು ಗಂಟೆ.
ಹೌದು, ಐದು ಲಕ್ಷ ಹೇಳ್ತೀವಿ, ಇದ್ರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಹಾ,
ಒಂದು ವರ್ಷ ಇನ್ಶೂರೆನ್ಸ್ ಕೂಡ ಇರುತ್ತೆ ಇದರಲ್ಲಿ.
ಲೋನ್
ಲೋನು ಬೇಕಾದ್ರೆ ಮಾಡಿಸ್ಕೊಡೋಣ ಸರ್, ಕಸ್ಟಮರ್ ಸಿಬಿಲ್ ಚೆನ್ನಾಗಿದ್ರೆ ಮಾಡಿಸ್ಕೊಡೋಣ.
ಲೋನ್.